Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನೀವೀಗ ಸತ್ಯ ತಂದೆಯ ಮೂಲಕ ಸತ್ಯ ದೇವತೆ ಆಗುತ್ತಿದ್ದೀರಾ. ಆದ್ದರಿಂದ ಸತ್ಯಯುಗದಲ್ಲಿ ಸತ್ಸಂಗವನ್ನು ಮಾಡುವ ಅವಶ್ಯಕತೆ ಇರುವುದಿಲ್ಲ. ಇಂದಿನ ಪ್ರಶ್ನೆಯಾಗಿದೆ, ಸತ್ಯಯುಗದಲ್ಲಿ ದೇವತೆಗಳ ಮೂಲಕ ಯಾವುದೇ ವಿಕರ್ಮ ನಡೆಯಲು ಸಾಧ್ಯ ಇಲ್ಲ, ಏಕೆ? ಉತ್ತರ, ಏಕೆಂದರೆ ಸತ್ಯ ತಂದೆಯ ಮೂಲಕ ದೇವತೆಗಳಿಗೆ ವರದಾನ ಪ್ರಾಪ್ತಿಯಾಗಿರುತ್ತದೆ. ಯಾವಾಗ ರಾವಣನ ಮೂಲಕ ಶಾಪ ಪ್ರಾಪ್ತಿಯಾಗುತ್ತದೆಯೋ, ರಾವಣನ ಮೂಲಕ ಶಾಪ ಸಿಗುವ ಕಾರಣ ವಿಕರ್ಮ ನಡೆಯುತ್ತದೆ. ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ ಸದ್ಗತಿ ಇರುತ್ತದೆ. ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ ದುರ್ಗತಿಯ ಹೆಸರೂ ಕೂಡ ಇರುವುದಿಲ್ಲ. ವಿಕಾರವೇ ಇಲ್ಲ ಅಂದ ಮೇಲೆ ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ ವಿಕರ್ಮ ಕೂಡ ನಡೆಯುವುದಿಲ್ಲ. ದ್ವಾಪರಯುಗ ಮತ್ತು ಕಲಿಯುಗದಲ್ಲಿ ಎಲ್ಲರೂ ದುರ್ಗತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ. ಆದ್ದರಿಂದ ದ್ವಾಪರಯುಗ ಮತ್ತು ಕಲಿಯುಗದಲ್ಲಿ ಎಲ್ಲರ ಮೂಲಕ ವಿಕರ್ಮ ನಡೆಯುತ್ತಿರುತ್ತದೆ. ಇದೆಲ್ಲ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. Omshanti. ಮಧುರಾತಿ ಮಧುರ ಆತ್ಮಿಕ ಮಕ್ಕಳಿಗೆ ಪರಮಾತ್ಮ ತಂದೆ ತಿಳಿಸುತ್ತಿದ್ದಾರೆ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ತಂದೆ ಆಗಿದ್ದಾರೆ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಟೀಚರ್ ಆಗಿದ್ದಾರೆ ಮತ್ತು ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಸದ್ಗುರು ಆಗಿದ್ದಾರೆ. ಈ ರೀತಿ ಪರಮಾತ್ಮ ತಂದೆಯ ಮಹಿಮೆಯ ಬಗ್ಗೆ ನೀವು ತಿಳಿಸಿದಾಗ ಸ್ವಾಭಾವಿಕವಾಗಿ ಶ್ರೀಕೃಷ್ಣ ಯಾರಿಗೂ ತಂದೆಯಾಗಲು ಸಾಧ್ಯ ಇಲ್ಲ ಅನ್ನುವುದು ಸಿದ್ಧ ಆಗುತ್ತದೆ. ಶ್ರೀಕೃಷ್ಣ ಸಣ್ಣ ಮಗು ಆಗಿದ್ದಾರೆ. ಶ್ರೀಕೃಷ್ಣ ಸತ್ಯುಗದ ರಾಜಕುಮಾರ ಆಗಿದ್ದಾರೆ. ಅಂದ ಮೇಲೆ ಶ್ರೀಕೃಷ್ಣ ಟೀಚರ್ ಆಗಲು ಸಾಧ್ಯ ಇಲ್ಲ. ಶ್ರೀಕೃಷ್ಣ ಸತ್ಯುಗದಲ್ಲಿ ಸ್ವಯಂ ಕುಳಿತು ಟೀಚರ್ನ ಮೂಲಕ ಶಿಕ್ಷಣವನ್ನು ಕಲಿಯುತ್ತಾರೆ. ಸತ್ಯುಗದಲ್ಲಿ ಗುರುಗಳಂತೂ ಇರುವುದಿಲ್ಲ, ಏಕೆಂದರೆ ಸತ್ಯುಗದಲ್ಲಿ ಎಲ್ಲರೂ ಸದ್ಗತಿಯನ್ನು ಪ್ರಾಪ್ತಿ ಮಾಡಿಕೊಂಡಿರುತ್ತಾರೆ. ಅರ್ಧ ಕಲ್ಪದವರೆಗೂ ಸದ್ಗತಿ ಇರುತ್ತದೆ, ಇನ್ನು ಅರ್ಧ ಕಲ್ಪದಲ್ಲಿ ದುರ್ಗತಿ ಇರುತ್ತದೆ. ಸತ್ಯುಗದಲ್ಲಿ ಸದ್ಗತಿ ಇದೆ, ಆದ್ದರಿಂದ ಸತ್ಯುಗದಲ್ಲಿ ಜ್ಞಾನದ ಅವಶ್ಯಕತೆ ಇರುವುದಿಲ್ಲ. ಸತ್ಯುಗದಲ್ಲಿ ಸದ್ಗತಿ ಅನ್ನುವ ಹೆಸರೂ ಕೂಡ ಇರುವುದಿಲ್ಲ, ಏಕೆಂದರೆ ಜ್ಞಾನದ ಮೂಲಕ ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ಸದ್ಗತಿ ಸಿಗುತ್ತದೆ. ನಂತರ ದ್ವಾಪರ ಯುಗದಿಂದ ಹಿಡಿದು ಕಲಿಯುಗದ ಅಂತ್ಯದವರೆಗೂ ದುರ್ಗತಿ ಇರುತ್ತದೆ. ಅಂದ ಮೇಲೆ ಶ್ರೀಕೃಷ್ಣ ಪುನಃ ದ್ವಾಪರ ಯುಗದಲ್ಲಿ ಹೇಗೆ ಬರಲು ಸಾಧ್ಯ? ಈ ಯಾವ ಮಾತು ಯಾರ ಗಮನಕ್ಕೂ ಬರುವುದಿಲ್ಲ. ಈ ಒಂದೊಂದು ಜ್ಞಾನದ ಮಾತು ಬಹಳಷ್ಟು ರಹಸ್ಯದಿಂದ ಕೂಡಿರುವಂತಹ ಮಾತಾಗಿದೆ. ಈ ಒಂದೊಂದು ಜ್ಞಾನದ ಮಾತಿನಲ್ಲೂ ಬಹಳಷ್ಟು ರಹಸ್ಯ ಇದೆ. ಈ ಒಂದೊಂದು ಜ್ಞಾನದ ಮಾತನ್ನು ತಿಳಿಸುವುದು ಬಹಳಷ್ಟು ಅವಶ್ಯಕ ಆಗಿದೆ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ತಂದೆ ಆಗಿದ್ದಾರೆ, ಸರ್ವಶ್ರೇಷ್ಠ ಟೀಚರ್ ಆಗಿದ್ದಾರೆ. ಇಂಗ್ಲಿಷ್ನಲ್ಲಿ ಪರಮಾತ್ಮ ತಂದೆಗೆ ಸರ್ವಶ್ರೇಷ್ಠ ಎಂದು ಕರೆಯಲಾಗುತ್ತದೆ. ಇಂಗ್ಲಿಷ್ನಲ್ಲಿ ಕೆಲವೊಂದು ಒಳ್ಳೆಯ ಶಬ್ದಗಳೂ ಕೂಡ ಇದೆ. ಹೇಗೆ ಡ್ರಾಮಾ ಅನ್ನುವ ಶಬ್ದ ಇದೆ, ಡ್ರಾಮಾ ಎಂದು ನಾಟಕಕ್ಕೆ ಕರೆಯುವುದಿಲ್ಲ. ನಾಟಕದಲ್ಲಿ ಪಾತ್ರಧಾರಿಗಳನ್ನು ಬದಲಾಯಿಸಬಹುದು. ನಾಟಕದಲ್ಲಿ ಅದಲಿ ಬದಲಿ ಆಗಲು ಸಾಧ್ಯ ಇದೆ. ಈ ಸೃಷ್ಟಿಚಕ್ರ ಸದಾ ತಿರುಗುತ್ತಿರುತ್ತದೆ ಎಂದು ಹೇಳುತ್ತಾರೆ. ಆದರೆ ಹೇಗೆ ತಿರುಗುತ್ತದೆ? ಪುನಃ ಅದೇ ರೀತಿ ಈ ನಾಟಕ ಚಕ್ರ ಪುನರಾವರ್ತನೆ ಆಗುತ್ತದೆಯೋ ಅಥವಾ ನಾಟಕ ಚಕ್ರ ಚೇಂಜ್ ಆಗುತ್ತದೆಯೋ ಅನ್ನುವ ಮಾತು ಯಾರಿಗೂ ಗೊತ್ತಿಲ್ಲ. ಇದು ಮಾಡಿ ಮಾಡಲ್ಪಟ್ಟಂತಹ ನಾಟಕ ಆಗಿದೆ. ಅವಶ್ಯವಾಗಿ ಯಾವುದೋ ಒಂದು ಆಟ ಇದೆ. ಆ ಆಟ ಪುನಃ ಪುನರಾವರ್ತನೆ ಆಗುತ್ತದೆ, ಅಂದರೆ ಚಕ್ರದಂತೆ ತಿರುಗುತ್ತದೆ. ಮನುಷ್ಯರೇ ಈ ನಾಟಕ ಚಕ್ರದಲ್ಲಿ ಪಾತ್ರವನ್ನು ಅಭಿನಯ ಮಾಡುತ್ತಾ ಸುತ್ತುತ್ತಾ ಬರಬೇಕು. ಮನುಷ್ಯರೇ ಈ ಚಕ್ರದಲ್ಲಿ ತಿರುಗುತ್ತಾರೆ. ಹೇಗೆ ಈ ನಾಟಕ ಪುನರಾವರ್ತನೆ ಆಗುತ್ತದೆ? ಈ ನಾಟಕ ಪುನರಾವರ್ತನೆ ಆಗಲು ಎಷ್ಟು ಸಮಯ ಬೇಕಾಗುತ್ತದೆ? ಈ ನಾಟಕದ ಒಂದು ಚಕ್ರ ಮುಗಿಯಲು ಎಷ್ಟು ಸಮಯ ಬೇಕಾಗುತ್ತದೆ ಅನ್ನುವ ಯಾವ ಮಾತಿನ ಬಗ್ಗೆಯೂ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಇಸ್ಲಾಮಿಗಳ ಮನೆತನ ಇದೆ, ಬೌದ್ಧಿಗಳ ಮನೆತನ ಇದೆ. ಆ ಎಲ್ಲಾ ಮನೆತನದವರ ಪಾತ್ರ ಕೂಡ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಬ್ರಾಹ್ಮಣರಾದ ನಿಮ್ಮ ಮನೆತನ ಇಲ್ಲ. ಇದು ಬ್ರಾಹ್ಮಣ ಕುಲ ಆಗಿದೆ. ಈ ಕುಲಕ್ಕೆ ಸರ್ವೋತ್ತಮ ಬ್ರಾಹ್ಮಣ ಕುಲ ಎಂದು ಕರೆಯಲಾಗುತ್ತದೆ. ದೇವಿ ದೇವತೆಗಳ ಕುಲ ಕೂಡ ಇದೆ. ಈ ಎಲ್ಲಾ ಮಾತನ್ನು ತಿಳಿಸುವುದು ಬಹಳ ಸಹಜ ಆಗಿದೆ. ಸೂಕ್ಷ್ಮ ವತನದಲ್ಲಿ ಸೂಕ್ಷ್ಮ ದೇವತೆಗಳು ಇರುತ್ತಾರೆ. ಸೂಕ್ಷ್ಮ ವತನದಲ್ಲಿ ಮೂಳೆ ಮಾಂಸದ ಶರೀರ ಇರುವುದಿಲ್ಲ. ದೇವತೆಗಳಿಗೆ ಮೂಳೆ ಮಾಂಸದ ಶರೀರ ಅಂತೂ ಇದೆ ತಾನೆ. ಬ್ರಹ್ಮ ಪುನಃ ವಿಷ್ಣು ಆಗುತ್ತಾರೆ, ವಿಷ್ಣು ಪುನಃ ಬ್ರಹ್ಮ ಆಗುತ್ತಾರೆ. ಬ್ರಹ್ಮನ ನಾಭಿ ಕಮಲದಿಂದ ವಿಷ್ಣು ಬರುತ್ತಾರೆ ಎಂದು ಏಕೆ ತೋರಿಸಿದ್ದಾರೆ? ಸೂಕ್ಷ್ಮ ವತನದಲ್ಲಿ ಇಂತಹ ಯಾವ ಮಾತು ಇರುವುದಿಲ್ಲ. ಸೂಕ್ಷ್ಮ ವತನದಲ್ಲಿ ಆಭರಣಗಳು ಮುಂತಾದದ್ದೂ ಕೂಡ ಇರುವುದಿಲ್ಲ. ಆದ್ದರಿಂದ ಬ್ರಹ್ಮನನ್ನು ಸದಾ ಬಿಳಿ ವಸ್ತ್ರದಲ್ಲಿರುವ ಬ್ರಾಹ್ಮಣನ ರೂಪದಲ್ಲಿ ತೋರಿಸಲಾಗಿದೆ. ಬ್ರಹ್ಮ ತಂದೆ ಸಾಧಾರಣ ಮನುಷ್ಯ ಆಗಿದ್ದಾರೆ. ಬ್ರಹ್ಮ ತಂದೆ ತಮ್ಮ ಬಹಳ ಜನ್ಮದ ಅಂತಿಮ ಜನ್ಮದಲ್ಲಿ ಬಡವರೇ ಆಗಿದ್ದಾರೆ. ವರ್ತಮಾನ ಸಮಯದಲ್ಲಿ ಖಾದಿಯ ಬಟ್ಟೆಯನ್ನು ಧರಿಸಿಕೊಳ್ಳುತ್ತಾರೆ. ಆದರೆ ಜಗತ್ತಿನ ಜನರಿಗೆ ಸೂಕ್ಷ್ಮ ಶರೀರ ಅಂದರೆ ಏನು, ಸೂಕ್ಷ್ಮ ಶರೀರ ಹೇಗಿರುತ್ತದೆ ಅನ್ನುವುದು ಗೊತ್ತಿಲ್ಲ. ನಿಮಗೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸೂಕ್ಷ್ಮ ವತನದಲ್ಲಿ ಸೂಕ್ಷ್ಮ ದೇವತೆಗಳು ಇರುತ್ತಾರೆ. ಸೂಕ್ಷ್ಮ ದೇವತೆಗಳಿಗೆ ಮೂಳೆ ಮಾಂಸದ ಶರೀರ ಇರುವುದಿಲ್ಲ. ಸೂಕ್ಷ್ಮ ವತನದಲ್ಲಿ ಯಾವುದೇ ಪ್ರಕಾರದ ಶೃಂಗಾರವನ್ನು ಮಾಡಿಕೊಳ್ಳಬಾರದು. ಆದರೆ ಚಿತ್ರದಲ್ಲಿ ತೋರಿಸಲಾಗಿದೆ. ಅಂದ ಮೇಲೆ ಪರಮಾತ್ಮ ತಂದೆ ಚಿತ್ರದಲ್ಲಿ ಯಾವ ಸ್ವರೂಪದಲ್ಲಿ ಇದ್ದಾರೋ ಅದೇ ಸ್ವರೂಪದಲ್ಲಿ ಸಾಕ್ಷಾತ್ಕಾರವನ್ನು ಮಾಡಿಸಿ ನಂತರ ಪ್ರತಿಯೊಂದು ಮಾತಿನ ಅರ್ಥವನ್ನು ತಿಳಿಸುತ್ತಾರೆ. ಹೇಗೆ ಹನುಮಂತನ ಸಾಕ್ಷಾತ್ಕಾರವನ್ನು ಮಾಡಿಸುತ್ತಾರೆ. ಈಗ ಹನುಮಂತನಂತಹ ಯಾವ ಮನುಷ್ಯರೂ ಕೂಡ ಇರುವುದಿಲ್ಲ. ಭಕ್ತಿ ಮಾರ್ಗದಲ್ಲಿ ಅನೇಕ ಪ್ರಕಾರದ ಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಯಾರಿಗೆ ಯಾವ ದೇವತೆಯ ಬಗ್ಗೆ ವಿಶ್ವಾಸ ಇರುತ್ತದೆಯೋ ಆ ದೇವತೆಯ ಬಗ್ಗೆ ನೀವು ಸ್ವಲ್ಪ ಅಲ್ಲಸಲ್ಲದ ಮಾತನ್ನು ಮಾತನಾಡಿದರೆ ಅವರು ಸಿಟ್ಟನ್ನು ಮಾಡಿಕೊಳ್ಳುತ್ತಾರೆ. ದೇವಿ ಮುಂತಾದವರ ಪೂಜೆಯನ್ನು ಎಷ್ಟೊಂದು ಮಾಡುತ್ತಾರೆ. ದೇವಿಯರ ಪೂಜೆಯನ್ನು ಮಾಡಿ ನಂತರ ಆ ದೇವಿಯರ ಮೂರ್ತಿಯನ್ನು ನೀರಿನಲ್ಲಿ ಮುಳುಗಿಸಿ ಬಿಡುತ್ತಾರೆ.
ಇದೆಲ್ಲ ಭಕ್ತಿ ಮಾರ್ಗ ಆಗಿದೆ. ಭಕ್ತಿ ಮಾರ್ಗ ಅನ್ನುವ ಕೆಸರಿನಲ್ಲಿ ಸಂಪೂರ್ಣ ಕುತ್ತಿಗೆಯವರೆಗೂ ಮುಳುಗಿಬಿಟ್ಟಿದ್ದಾರೆ. ಅಂದ ಮೇಲೆ ಸಂಪೂರ್ಣ ಮುಳುಗಿರುವಂತಹ ವ್ಯಕ್ತಿಯನ್ನು ಪುನಃ ಮೇಲೆ ಎತ್ತುವುದು ಹೇಗೆ? ಅಂತವರನ್ನು ಮೇಲೆ ಎತ್ತುವುದು ಕಷ್ಟ ಆಗಿ ಬಿಡುತ್ತದೆ. ಕೆಲವರು ಅನ್ಯರನ್ನು ಮೇಲೆ ಎತ್ತಲು ನಿಮಿತ್ತರಾಗಿ ತಾವು ಸ್ವಯಂ ಕೆಸರಿನಲ್ಲಿ ಮುಳುಗಿ ಬಿಡುತ್ತಾರೆ. ಸ್ವಯಂ ಕುತ್ತಿಗೆಯವರೆಗೂ ಕೆಸರಿನಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಾರೆ. ಅಂದರೆ ಕಾಮ ವಿಕಾರಕ್ಕೆ ವಶಾಗಿ ಕೆಳಗಡೆ ಬೀಳುತ್ತಾರೆ. ಈ ಕಾಮ ವಿಕಾರ ಅನ್ನುವಂಥದ್ದು ಬಹಳ ದೊಡ್ಡ ಕೆಸರಾಗಿದೆ. ಸತ್ಯುಗದಲ್ಲಿ ಇಂತಹ ವಿಕಾರದ ಮಾತು ಇರುವುದಿಲ್ಲ. ಈಗ ನೀವು ಸತ್ಯ ತಂದೆಯ ಮೂಲಕ ಸತ್ಯ ದೇವತೆ ಆಗುತ್ತಿದ್ದೀರಾ. ನಂತರ ಸತ್ಯುಗದಲ್ಲಿ ಸತ್ಸಂಗ ಇರುವುದಿಲ್ಲ. ಸತ್ಸಂಗವನ್ನು ಇಲ್ಲಿ ಭಕ್ತಿ ಮಾರ್ಗದಲ್ಲಿ ಮಾಡುತ್ತಾರೆ. ಜಗತ್ತಿನ ಜನ ತಿಳಿದುಕೊಳ್ಳುತ್ತಾರೆ ಎಲ್ಲವೂ ಈಶ್ವರನ ರೂಪ ಆಗಿದೆ ಎಂದು. ಜಗತ್ತಿನ ಜನರಿಗೆ ಯಾವ ಮಾತಿನ ಬಗ್ಗೆಯೂ ಸ್ವಲ್ಪ ಕೂಡ ಗೊತ್ತಿಲ್ಲ. ತಂದೆ ಕುಳಿತು ತಿಳಿಸುತ್ತಾರೆ, ಕಲಿಯುಗದಲ್ಲಿ ಎಲ್ಲರೂ ಪಾಪಾತ್ಮರೇ ಆಗಿದ್ದಾರೆ, ಸತ್ಯಯುಗದಲ್ಲಿ ಪುಣ್ಯಾತ್ಮರು ಇರುತ್ತಾರೆ. ಪುಣ್ಯಾತ್ಮರಿಗೂ ಪಾಪಾತ್ಮರಿಗೂ ಹಗಲು ರಾತ್ರಿಯಷ್ಟು ಅಂತರ ಇದೆ. ನೀವೀಗ ಸಂಗಮ ಯುಗದಲ್ಲಿ ಇದ್ದೀರಾ. ಕಲಿಯುಗ ಮತ್ತು ಸತ್ಯುಗದ ಬಗ್ಗೆ ಈಗ ನಿಮಗೆ ಗೊತ್ತಿದೆ. ಮುಖ್ಯ ಮಾತು ಅಂದರೆ ಈ ದಡದಿಂದ ಆ ದಡಕ್ಕೆ ಹೋಗುವುದಾಗಿದೆ. ಕ್ಷೀರ ಸಾಗರ ಮತ್ತು ವಿಷದ ಸಾಗರ ಎಂದು ಗಾಯನ ಇದೆ. ಆದರೆ ಈ ಮಾತಿನ ಅರ್ಥದ ಬಗ್ಗೆ ಯಾರು ಸ್ವಲ್ಪ ಕೂಡ ತಿಳಿದುಕೊಂಡಿಲ್ಲ. ಈಗ ಪರಮಾತ್ಮ ತಂದೆ ಕುಳಿತು ಕರ್ಮ, ಅಕರ್ಮ ಮತ್ತು ವಿಕರ್ಮದ ರಹಸ್ಯವನ್ನು ತಿಳಿಸುತ್ತಾರೆ. ಕರ್ಮವನ್ನು ಮನುಷ್ಯರೇ ಮಾಡುತ್ತಾರೆ. ಮನುಷ್ಯರು ಮಾಡುವಂತಹ ಕರ್ಮದಲ್ಲಿ ಕೆಲವೊಂದು ಕರ್ಮ ಅಕರ್ಮ ಆಗಿರುತ್ತದೆ, ಇನ್ನು ಕೆಲವೊಂದು ಕರ್ಮ ವಿಕರ್ಮ ಆಗಿಬಿಡುತ್ತದೆ. ರಾವಣ ರಾಜ್ಯದಲ್ಲಿ ಎಲ್ಲರ ಕರ್ಮ ವಿಕರ್ಮ ಆಗಿಬಿಡುತ್ತದೆ. ಸತ್ಯಯುಗದಲ್ಲಿ ವಿಕರ್ಮವೇ ಇರುವುದಿಲ್ಲ. ಏಕೆಂದರೆ ಸತ್ಯುಗ ರಾಮರಾಜ್ಯ ಆಗಿದೆ. ಪರಮಾತ್ಮ ತಂದೆಯ ಮೂಲಕ ಮಕ್ಕಳು ವರದಾನವನ್ನು ಪಡೆದುಕೊಂಡಿದ್ದಾರೆ. ರಾವಣ ಶಾಪವನ್ನು ಕೊಡುತ್ತಾರೆ. ಇದು ಸುಖ ಮತ್ತು ದುಃಖದ ಆಟ ಆಗಿದೆ. ದುಃಖ ಇದ್ದಾಗ ಎಲ್ಲರೂ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೆ. ಸುಖ ಇದ್ದಾಗ ಯಾರು ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದಿಲ್ಲ. ಸತ್ಯುಗದಲ್ಲಿ ವಿಕಾರ ಇರುವುದಿಲ್ಲ. ಮಕ್ಕಳಿಗೆ ತಿಳಿಸಲಾಗಿದೆ, ಈಗ ದೈವಿ ವೃಕ್ಷದ ಕಸಿಯನ್ನು ನಿರ್ಮಾಣ ಮಾಡಲಾಗುತ್ತಿದೆ. ಈ ರೀತಿ ಕಸಿಯನ್ನು ಮಾಡುವಂತಹ ಪದ್ಧತಿ ಈಗಲೇ ಹುಟ್ಟಿಕೊಂಡಿದೆ. ಪರಮಾತ್ಮ ತಂದೆ ದೈವಿ ವೃಕ್ಷದ ಕಸಿಯನ್ನು ಮಾಡಲು ಪ್ರಾರಂಭ ಮಾಡಿದರು. ಮೊದಲು ಯಾವಾಗ ಬ್ರಿಟಿಷ್ ಗೌರ್ಮೆಂಟ್ ಇತ್ತು ಆಗ ಎಂದೂ ಕೂಡ ಈಗ ವೃಕ್ಷಗಳ ವೃಕ್ಷಾರೋಪಣವನ್ನು ಮಾಡುತ್ತೇವೆ, ವೃಕ್ಷಗಳ ಕಸಿಯನ್ನು ಮಾಡುತ್ತೇವೆ ಎಂದು ಪೇಪರ್ನಲ್ಲಿ ಬರುತ್ತಿರಲಿಲ್ಲ. ಈಗ ಪರಮಾತ್ಮ ತಂದೆ ಕುಳಿತು ದೇವಿ ದೇವತಾ ಧರ್ಮದ ವೃಕ್ಷವನ್ನು ನಿರ್ಮಾಣ ಮಾಡುತ್ತಿದ್ದಾರೆ. ಬೇರೆ ಯಾವ ವೃಕ್ಷವನ್ನೂ ನಿರ್ಮಾಣ ಮಾಡುತ್ತಿಲ್ಲ. ಜಗತ್ತಿನಲ್ಲಿ ಬಹಳಷ್ಟು ಧರ್ಮ ಇದೆ. ದೇವಿ ದೇವತಾ ಧರ್ಮ ಈಗ ಪ್ರಾಯಲೋಪ ಆಗಿದೆ. ಎಲ್ಲರೂ ಧರ್ಮಭ್ರಷ್ಟರು ಕರ್ಮಭ್ರಷ್ಟರೂ ಆಗಿರುವ ಕಾರಣ ಉಲ್ಟಾ ಸುಲ್ಟಾ ಹೆಸರನ್ನು ಇಟ್ಟು ಬಿಟ್ಟಿದ್ದಾರೆ.
ಯಾರು ದೇವತಾ ಧರ್ಮದ ಆತ್ಮರಾಗಿದ್ದರೋ ಅವರು ಪುನಃ ದೇವಿ ದೇವತಾ ಧರ್ಮದಲ್ಲೇ ಬರಬೇಕು. ಕ್ರಿಶ್ಚಿಯನ್ ಧರ್ಮದವರು ಪುನಃ ದೇವಿ ದೇವತಾ ಧರ್ಮಕ್ಕೆ ಬರಲು ಸಾಧ್ಯ ಇಲ್ಲ. ಯಾರಿಗೂ ಈ ನಾಟಕ ಚಕ್ರದಿಂದ ಮುಕ್ತಿ ಸಿಗಲು ಸಾಧ್ಯ ಇಲ್ಲ. ಇನ್ನು ದೇವತಾ ಧರ್ಮದ ಕೆಲವು ಆತ್ಮರು ಕನ್ವರ್ಟ್ ಆಗಿ ಕ್ರಿಶ್ಚಿಯನ್ ಧರ್ಮಕ್ಕೆ ಹೋಗುತ್ತಾರೆ. ಈ ರೀತಿ ಆಗಲು ಸಾಧ್ಯ ಇದೆ. ಅವರು ಪುನಃ ಕ್ರಿಶ್ಚಿಯನ್ ಧರ್ಮದಿಂದ ವಾಪಸ್ ತಮ್ಮ ದೇವಿ ದೇವತಾ ಧರ್ಮಕ್ಕೆ ಬರುತ್ತಾರೆ. ಅವರಿಗೆ ಈ ಜ್ಞಾನ ಮತ್ತು ಯೋಗ ಬಹಳಷ್ಟು ಇಷ್ಟ ಆಗುತ್ತದೆ. ಇದರಿಂದ ಸಿದ್ಧ ಆಗುತ್ತದೆ ಅವರು ನಮ್ಮ ಧರ್ಮದ ಆತ್ಮರಾಗಿದ್ದಾರೆ. ಈ ಜ್ಞಾನ ಮಾರ್ಗದಲ್ಲಿ ನಿಮ್ಮ ಬುದ್ಧಿ ಬಹಳಷ್ಟು ವಿಶಾಲ ಬುದ್ಧಿಯಾಗಬೇಕು. ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಲು, ಅನ್ಯರಿಗೆ ಜ್ಞಾನವನ್ನು ತಿಳಿಸಲು ಜ್ಞಾನ ಮಾರ್ಗದಲ್ಲಿ ನಿಮ್ಮ ಬುದ್ಧಿ ಬಹಳಷ್ಟು ವಿಶಾಲ ಬುದ್ಧಿಯಾಗಿರಬೇಕು. ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳಬೇಕು. ಪುಸ್ತಕವನ್ನು ಓದಿ ಜ್ಞಾನವನ್ನು ಹೇಳುವುದಲ್ಲ. ಹೇಗೆ ಕೆಲವರು ಗೀತೆಯನ್ನು ಓದಿ ಹೇಳುತ್ತಾರೆ. ಅವರು ಗೀತೆಯನ್ನು ಓದಿ ಹೇಳುವಾಗ ಮನುಷ್ಯರು ಕುಳಿತು ಆ ಗೀತಾ ಜ್ಞಾನವನ್ನು ಕೇಳುತ್ತಾರೆ. ಕೆಲವರು ಗೀತೆಯ ಶ್ಲೋಕವನ್ನು ಸಂಪೂರ್ಣ ಕಂಠಪಾಠ ಮಾಡಿಕೊಳ್ಳುತ್ತಾರೆ. ಇನ್ನು ತಮ್ಮ ತಮ್ಮ ಬುದ್ಧಿಗನುಸಾರವಾಗಿ ಆ ಶ್ಲೋಕದ ಅರ್ಥವನ್ನು ತಿಳಿಸುತ್ತಾರೆ. ಎಲ್ಲಾ ಶ್ಲೋಕಗಳು ಸಂಸ್ಕೃತದಲ್ಲಿ ಇದೆ. ಈ ರೀತಿ ಗಾಯನ ಕೂಡ ಇದೆ. ಸಮುದ್ರವನ್ನೇ ಇಂಕನ್ನಾಗಿ ಮಾಡಿಕೊಳ್ಳಿ, ಸಂಪೂರ್ಣ ಕಾಡನ್ನು ಪೆನ್ನನ್ನಾಗಿ ಮಾಡಿಕೊಂಡು ಬರೆಯಲು ಪ್ರಾರಂಭ ಮಾಡಿದರೂ ಕೂಡ ಜ್ಞಾನದ ಅಂತ್ಯ ಆಗಲು ಸಾಧ್ಯ ಇಲ್ಲ ಎಂದು. ಭಗವದ್ಗೀತೆಯ ಪುಸ್ತಕ ಬಹಳ ಸಣ್ಣದಾಗಿದೆ. ಅದರಲ್ಲಿ ಹದಿನೆಂಟು ಅಧ್ಯಾಯ ಇದೆ. ಭಗವದ್ಗೀತೆಯ ಸಣ್ಣ ಪುಸ್ತಕವನ್ನು ತಯಾರು ಮಾಡಿ ಕೊರಳಿನಲ್ಲಿರುವ ಲಾಕೆಟ್ನಲ್ಲಿ ಹಾಕಿಕೊಳ್ಳುತ್ತಾರೆ. ಬಹಳಷ್ಟು ಸಣ್ಣ ಅಕ್ಷರದಲ್ಲಿ ಅಲ್ಲಿ ಗೀತೆಯ ಶಬ್ದವನ್ನು ಬರೆದಿರುತ್ತಾರೆ. ಕೆಲವರಿಗೆ ಕೊರಳಿನ ಹಾರದ ಲಾಕೆಟ್ನಲ್ಲಿ ಭಗವದ್ಗೀತೆಯ ಪುಸ್ತಕವನ್ನು ಇಟ್ಟುಕೊಳ್ಳುವ ಅಭ್ಯಾಸ ಇರುತ್ತದೆ. ಅಷ್ಟು ಸಣ್ಣ ಲಾಕೆಟ್ ಅನ್ನು ನಿರ್ಮಾಣ ಮಾಡುತ್ತಾರೆ. ವಾಸ್ತವದಲ್ಲಿ ಈ ಜ್ಞಾನದ ಮಾತು ಒಂದು ಸೆಕೆಂಡ್ನ ಮಾತಾಗಿದೆ. ಪರಮಾತ್ಮ ತಂದೆಗೆ ಮಕ್ಕಳಾದ ತಕ್ಷಣ ನಾವು ವಿಶ್ವಕ್ಕೆ ಮಾಲೀಕರಾದಂತೆ. ಪರಮಾತ್ಮ ತಂದೆ, ನಾನು ನಿಮಗೆ ಒಂದು ದಿನದ ಮಗು ಆಗಿದ್ದೇನೆ ಎಂದು ಮಕ್ಕಳು ಈ ರೀತಿ ಪತ್ರವನ್ನು ಬರೆಯಲು ಪ್ರಾರಂಭ ಮಾಡುತ್ತಾರೆ. ಒಂದೇ ದಿನದಲ್ಲಿ ತಂದೆಯ ಬಗ್ಗೆ ನಿಶ್ಚಯ ಬುದ್ಧಿ ಉಳ್ಳವರಾಗಿ ತಕ್ಷಣ ತಂದೆಗೆ ಪತ್ರವನ್ನು ಬರೆಯುತ್ತಾರೆ. ತಂದೆಗೆ ಮಕ್ಕಳಾದರೆ ವಿಶ್ವಕ್ಕೆ ಮಾಲೀಕರಾದಂತೆ. ಇನ್ನು ಕೆಲವರ ಬುದ್ಧಿಯಲ್ಲಿ ನಿಶ್ಚಯ ಧಾರಣೆ ಆಗುವುದು ಬಹಳ ಕಷ್ಟ. ನೀವೀಗ ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಸತ್ಯುಗದಲ್ಲಿ ಬೇರೆ ಯಾವ ದೇಶವೂ ಇರುವುದಿಲ್ಲ. ಅನ್ಯ ದೇಶಗಳ ಹೆಸರು ಚಿಹ್ನೆ ಕೂಡ ಸತ್ಯುಗದಲ್ಲಿ ಮಾಯ ಆಗಿಬಿಡುತ್ತದೆ. ಇಂತಹ ದೇಶ ಇತ್ತು ಅನ್ನುವುದು ಕೂಡ ಸತ್ಯುಗದಲ್ಲಿ ಯಾರಿಗೂ ಗೊತ್ತಿರಲಿಲ್ಲ. ಒಂದು ವೇಳೆ ಬೇರೆ ದೇಶಗಳು ಸತ್ಯುಗದಲ್ಲಿ ಇದ್ದಿದ್ದರೆ ಅವಶ್ಯವಾಗಿ ಆ ದೇಶಗಳ ಇತಿಹಾಸ ಭೂಗೋಳದ ಬಗ್ಗೆ ಕೂಡ ಸತ್ಯುಗದಲ್ಲಿ ಇರಬೇಕಿತ್ತು. ಸತ್ಯುಗದಲ್ಲಿ ಅನ್ಯ ದೇಶಗಳೇ ಇರುವುದಿಲ್ಲ. ಆದ್ದರಿಂದ ನೀವೇ ವಿಶ್ವಕ್ಕೆ ಮಾಲೀಕರಾಗುತ್ತೀರಾ ಎಂದು ಹೇಳಲಾಗುತ್ತದೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ನಾನು ನಿಮಗೆ ತಂದೆಯಾಗಿದ್ದೇನೆ. ನಿಮ್ಮ ತಂದೆಯಾದ ನಾನು ಜ್ಞಾನದ ಸಾಗರ ಆಗಿದ್ದೇನೆ.
ಈ ಜ್ಞಾನ ಸರ್ವಶ್ರೇಷ್ಠ ಜ್ಞಾನ ಆಗಿದೆ. ಈ ಜ್ಞಾನದ ಮೂಲಕ ನಾವು ವಿಶ್ವಕ್ಕೆ ಮಾಲೀಕರಾಗುತ್ತೇವೆ. ನಮ್ಮ ತಂದೆ ಸರ್ವಶ್ರೇಷ್ಠ ತಂದೆ. ನಮ್ಮ ತಂದೆ ಸತ್ಯ ತಂದೆಯಾಗಿದ್ದಾರೆ, ಸತ್ಯ ಶಿಕ್ಷಕ ಆಗಿದ್ದಾರೆ. ಅವರು ಸತ್ಯವನ್ನೇ ಹೇಳುತ್ತಾರೆ, ಬೇಹದ್ದಿನ ಶಿಕ್ಷಣವನ್ನು ನೀಡುತ್ತಾರೆ, ಬೇಹದ್ದಿನ ಗುರು ಆಗಿದ್ದಾರೆ, ಎಲ್ಲರಿಗೂ ಸದ್ಗತಿಯನ್ನು ನೀಡುತ್ತಾರೆ. ಒಬ್ಬ ಪರಮಾತ್ಮ ತಂದೆಗೆ ಈ ರೀತಿ ಮಹಿಮೆಯನ್ನು ಮಾಡಲು ಸಾಧ್ಯ, ಬೇರೆ ಯಾರಿಗೂ ಕೂಡ ಈ ರೀತಿ ಮಹಿಮೆಯನ್ನು ಮಾಡಲು ಸಾಧ್ಯ ಇಲ್ಲ. ಪುನಃ ಪರಮಾತ್ಮ ತಂದೆ ನಮ್ಮನ್ನು ತಮ್ಮ ಸಮಾನ ಮಾಡಿಕೊಳ್ಳುತ್ತಾರೆ. ಅಂದ ಮೇಲೆ ನೀವು ಕೂಡ ಪತಿತ ಪಾವನರಾಗಿದ್ದೀರಾ. ನೀವೀಗ ಸತ್ಯ ಹೆಸರನ್ನು ಬರೆಯುತ್ತೀರಾ. ಪತಿತ ಪಾವನಿ ಗಂಗೆಯರು ಅಂದರೆ ಈ ಮಾತೆಯರಾಗಿದ್ದಾರೆ. ಮಾತೆಯರಾದ ನೀವು ಪತಿತ ಪಾವನಿ ಗಂಗೆಯರಾಗಿದ್ದೀರಾ. ನಿಮಗೆ ಶಿವಶಕ್ತಿ ಎಂದು ಕರೆಯಬಹುದು, ಶಿವವಂಶಿ ಎಂದು ಕರೆಯಬಹುದು. ಶಿವವಂಶಿ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರು ನೀವಾಗಿದ್ದೀರಾ. ಎಲ್ಲರೂ ಶಿವವಂಶಿಗಳೇ ಆಗಿದ್ದಾರೆ. ಇನ್ನು ಬ್ರಹ್ಮನ ಮೂಲಕ ರಚನೆಯನ್ನು ರಚಿಸಲಾಗುತ್ತದೆ. ಅಂದ ಮೇಲೆ ಸಂಗಮ ಯುಗದಲ್ಲಿ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರು ಇರುತ್ತಾರೆ. ಬ್ರಹ್ಮನ ಮೂಲಕ ಪರಮಾತ್ಮ ತಂದೆ ಮಕ್ಕಳನ್ನು ದತ್ತು ತೆಗೆದುಕೊಳ್ಳುತ್ತಾರೆ. ಮೊಟ್ಟ ಮೊದಲು ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರು ಇರುತ್ತಾರೆ. ಕೆಲವರು ಈ ಮಾತನ್ನು ಕೇಳಿ ವಿರೋಧವನ್ನು ಮಾಡುತ್ತಾರೆ. ಅಂತವರಿಗೆ ತಿಳಿಸಬೇಕು, ಇವರು ಪ್ರಜಾಪಿತ ಆಗಿದ್ದಾರೆ. ಪರಮಾತ್ಮ ತಂದೆ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಬ್ರಹ್ಮನ ಬಹಳ ಜನ್ಮದ ಅಂತಿಮ ಜನ್ಮದಲ್ಲಿ ನಾನು ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತೇನೆ. ವಿಷ್ಣುವಿನ ನಾಭಿ ಕಮಲದಿಂದ ಬ್ರಹ್ಮ ಬಂದರು ಎಂದು ತೋರಿಸುತ್ತಾರೆ. ಅಂದ ಮೇಲೆ ಪುನಃ ವಿಷ್ಣು ಯಾರ ನಾಭಿ ಕಮಲದಿಂದ ಬಂದರು? ಆದ್ದರಿಂದ ಈ ಚಿತ್ರದಲ್ಲಿ ಯಾರೋ ಮಾರ್ಕ್ನ ಸಂಕೇತವನ್ನು ನೀವು ತೋರಿಸಬಹುದು. ಅಂದರೆ ಬ್ರಹ್ಮನ ಮೂಲಕ ವಿಷ್ಣು ಬರುತ್ತಾರೆ, ವಿಷ್ಣುವಿನ ಮೂಲಕ ಬ್ರಹ್ಮ ಬರುತ್ತಾರೆ ಎಂದು. ಅಂದರೆ ಬ್ರಹ್ಮ ಪುನಃ ವಿಷ್ಣು ಆಗುತ್ತಾರೆ, ವಿಷ್ಣು ಪುನಃ ಬ್ರಹ್ಮ ಆಗುತ್ತಾರೆ. ಬ್ರಹ್ಮ ವಿಷ್ಣುವಿನ ಮೂಲಕ ಜನ್ಮವನ್ನು ಪಡೆದುಕೊಂಡರು, ವಿಷ್ಣು ಬ್ರಹ್ಮನ ಮೂಲಕ ಜನ್ಮವನ್ನು ಪಡೆದುಕೊಂಡರು ಎಂದು ಯಾರೋ ಮಾರ್ಕನ್ನು ನೀವು ಚಿತ್ರದಲ್ಲಿ ತೋರಿಸಬೇಕು. ಬ್ರಹ್ಮ ವಿಷ್ಣು ಆಗಲು ಒಂದು ಸೆಕೆಂಡ್ ಸಾಕು, ವಿಷ್ಣು ಬ್ರಹ್ಮ ಆಗಲು ಐದು ಸಾವಿರ ವರ್ಷ ಬೇಕು. ಇದು ಎಷ್ಟೊಂದು ಅದ್ಭುತವಾದ ಮಾತಾಗಿದೆ. ನೀವೀಗ ಕುಳಿತು ಈ ರೀತಿ ಜ್ಞಾನವನ್ನು ತಿಳಿಸುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಲಕ್ಷ್ಮೀನಾರಾಯಣರು ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ನಂತರ ನಾರಾಯಣ ಬಹಳ ಜನ್ಮದ ಅಂತಿಮ ಜನ್ಮದಲ್ಲಿ ಬ್ರಹ್ಮ ಆದಾಗ ನಾನು ಇವರ ತನುವಿನಲ್ಲಿ ಪ್ರವೇಶವನ್ನು ಮಾಡಿ ಈ ಬ್ರಹ್ಮನನ್ನು ಪುನಃ ವಿಷ್ಣುವನ್ನಾಗಿ ಮಾಡುತ್ತೇನೆ. ಇದೆಲ್ಲ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಇವರಿಗೆ ಏಕೆ ಬ್ರಹ್ಮ ಎಂದು ಕರೆಯಲಾಗುತ್ತದೆ ಅನ್ನುವುದನ್ನು ನೀವು ಕುಳಿತುಕೊಂಡರೆ ನಾವು ನಿಮಗೆ ತಿಳಿಸುತ್ತೇವೆ ಎಂದು ಹೇಳಬೇಕು. ಇಡೀ ಜಗತ್ತಿಗೆ ತೋರಿಸುವುದಕ್ಕೋಸ್ಕರ ಇಲ್ಲಿ ಚಿತ್ರವನ್ನು ನಿರ್ಮಾಣ ಮಾಡಲಾಗಿದೆ. ನೀವೀಗ ಎಲ್ಲರಿಗೂ ಚಿತ್ರದ ಬಗ್ಗೆ ತಿಳಿಸಬಹುದು. ಯಾರು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಬೇಕು ಅವರೇ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಯಾರು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲವೋ ಅಂತವರನ್ನು ನೋಡಿ ಹೇಳಲಾಗುತ್ತದೆ, ಇವರು ನಮ್ಮ ಕುಲದವರಲ್ಲ ಎಂದು. ಪಾಪ ಬಲೆ ಅವರೂ ಕೂಡ ಸತ್ಯುಗದಲ್ಲಿ ಬರುತ್ತಾರೆ, ಆದರೆ ಅವರು ಪ್ರಜಾ ಪದವಿಯನ್ನು ಪಡೆದುಕೊಳ್ಳುತ್ತಾರೆ.
ನಮ್ಮ ದೃಷ್ಟಿಯಲ್ಲಿ ಜಗತ್ತಿನಲ್ಲಿರುವ ಎಲ್ಲಾ ಆತ್ಮರು ಅಯ್ಯೋ ಪಾಪ ಎಂದು ಹೇಳಿಸಿಕೊಳ್ಳುವಂತವರಾಗಿದ್ದಾರೆ. ಬಡವರನ್ನು ನೋಡಿ ಅಯ್ಯೋ ಪಾಪ ಎಂದು ಕರೆಯುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಎಷ್ಟೊಂದು ಜ್ಞಾನದ ಮಾತನ್ನು ಮಕ್ಕಳಾದ ನೀವು ಧಾರಣೆ ಮಾಡಿಕೊಳ್ಳಬೇಕು. ಟಾಪಿಕ್ಗಳ ಬಗ್ಗೆ ನೀವು ಭಾಷಣವನ್ನು ಮಾಡಬೇಕಾಗುತ್ತದೆ. ಈ ಟಾಪಿಕ್ ಏನು ಕಡಿಮೆ ಟಾಪಿಕ್ ಆಗಿದೆ ಏನು? ಪ್ರಜಾಪಿತ ಬ್ರಹ್ಮ ಮತ್ತು ಸರಸ್ವತಿಗೆ ನಾಲ್ಕು ಭುಜವನ್ನು ತೋರಿಸುತ್ತಾರೆ. ಪ್ರಜಾಪಿತ ಬ್ರಹ್ಮನಿಗೆ ಇರುವಂತಹ ನಾಲ್ಕು ಭುಜದಲ್ಲಿ ಎರಡು ಭುಜ ಸರಸ್ವತಿಯ ಭುಜ ಆಗಿದೆ. ಬ್ರಹ್ಮನ ಮಗಳಾದ ಸರಸ್ವತಿಯ ಭುಜ ಎರಡು ಭುಜ ಆಗಿದೆ. ಬ್ರಹ್ಮ ಸರಸ್ವತಿ ಯುಗಲಾಗಲು ಸಾಧ್ಯ ಇಲ್ಲ. ವಾಸ್ತವದಲ್ಲಿ ವಿಷ್ಣು ಯುಗಲ್ ಸ್ವರೂಪ ಆಗಿದ್ದಾರೆ. ಬ್ರಹ್ಮನ ಮಗಳು ಸರಸ್ವತಿಯಾಗಿದ್ದಾರೆ. ಶಂಕರನಿಗೆ ಯುಗಲಿಲ್ಲ, ಆದ್ದರಿಂದ ಶಿವಶಂಕರ ಎಂದು ಹೇಳಿಬಿಡುತ್ತಾರೆ. ಈಗ ಶಂಕರ ಏನನ್ನು ಮಾಡುತ್ತಾರೆ? ವಿನಾಶ ಅಂತೂ ಆಟಮಿಕ್ ಬಾಂಬ್ಸ್ನ ಮೂಲಕ ನಡೆಯುತ್ತದೆ. ತಂದೆ ಹೇಗೆ ಕುಳಿತು ಮಕ್ಕಳನ್ನು ಸಾಯಿಸಲು ಸಾಧ್ಯ? ಪರಮಾತ್ಮ ತಂದೆ ಮಕ್ಕಳಿಗೆ ಮೃತ್ಯು ಬರುವಂತೆ ಮಾಡಿದರೆ ತಂದೆಯ ಮೂಲಕ ಪಾಪ ನಡೆದಂತೆ ಆಗುತ್ತದೆ. ತಂದೆ ಎಲ್ಲಾ ಮಕ್ಕಳನ್ನು ವಾಪಸ್ ಶಾಂತಿಧಾಮಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಮಕ್ಕಳು ಪರಿಶ್ರಮ ಪಡದೆ ವಾಪಸ್ ಶಾಂತಿಧಾಮಕ್ಕೆ ಹೋಗಬಹುದು. ಪರಿಶ್ರಮ ಇಲ್ಲದಂತೆ ವಾಪಸ್ ಮನೆಗೆ ತಂದೆ ಕರೆದುಕೊಂಡು ಹೋಗುತ್ತಾರೆ. ಎಲ್ಲರ ಲೆಕ್ಕಾಚಾರವನ್ನು ಚುಕ್ತ ಮಾಡಿಸಿ ಎಲ್ಲರನ್ನೂ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಎಲ್ಲರೂ ಲೆಕ್ಕಾಚಾರವನ್ನು ಚುಕ್ತ ಮಾಡಿಕೊಂಡು ವಾಪಸ್ ಮನೆಗೆ ಹೋಗುತ್ತಾರೆ. ಏಕೆಂದರೆ ಇದು ವಿನಾಶದ ಸಮಯ ಆಗಿದೆ. ಪರಮಾತ್ಮ ತಂದೆ ಬಂದಿರುವುದೇ ಸೇವೆಯನ್ನು ಮಾಡುವುದಕ್ಕೋಸ್ಕರ. ತಂದೆ ಎಲ್ಲರಿಗೂ ಸದ್ಗತಿಯನ್ನು ನೀಡುತ್ತಾರೆ. ಮೊದಲು ನೀವು ಗತಿಯಲ್ಲಿ ಬರುತ್ತೀರಾ, ನಂತರ ಸದ್ಗತಿಯಲ್ಲಿ ಬರುತ್ತೀರಾ. ಅಂದರೆ ಮೊದಲು ಮುಕ್ತಿಗೆ ಹೋಗಿ ನಂತರ ಜೀವನ್ ಮುಕ್ತಿಯಲ್ಲಿ ಬರುತ್ತೀರಾ. ಈ ಎಲ್ಲಾ ಮಾತು ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಈ ಜ್ಞಾನದ ಮಾತಿನ ಬಗ್ಗೆ ಯಾರಿಗೂ ಸ್ವಲ್ಪ ಕೂಡ ಗೊತ್ತಿಲ್ಲ. ನೀವೀಗ ನೋಡುತ್ತೀರಾ, ಕೆಲವರು ಅನ್ಯರಿಗೆ ಜ್ಞಾನವನ್ನು ತಿಳಿಸಲು ಬಹಳಷ್ಟು ತಲೆಯನ್ನು ಚಚ್ಚಿಕೊಳ್ಳುತ್ತಾರೆ. ಆದರೆ ಅವರು ಸ್ವಲ್ಪ ಕೂಡ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಯಾರು ಸ್ವಲ್ಪ ಚೆನ್ನಾಗಿ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವಂತವರಾಗಿದ್ದಾರೋ ಅವರೇ ಬಂದು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ನೀವು ಅವರಿಗೆ ಹೇಳಬೇಕು, ಒಂದೊಂದು ಮಾತಿನ ಬಗ್ಗೆ ನೀವು ಅರ್ಥ ಮಾಡಿಕೊಳ್ಳಬೇಕು ಅಂದರೆ ಸ್ವಲ್ಪ ಸಮಯವನ್ನು ಕೊಡಿ. ಇಲ್ಲಿ ಕೇವಲ ತಂದೆ ಆಜ್ಞೆಯನ್ನು ನೀಡುತ್ತಾರೆ, ಎಲ್ಲರಿಗೂ ತಂದೆಯ ಪರಿಚಯವನ್ನು ನೀಡಿ ಎಂದು. ಈ ಜಗತ್ತು ಮುಳ್ಳಿನ ಕಾಡಾಗಿದೆ. ಏಕೆಂದರೆ ಈ ಜಗತ್ತಿನಲ್ಲಿ ಒಬ್ಬರು ಇನ್ನೊಬ್ಬರಿಗೆ ದುಃಖವನ್ನು ನೀಡುತ್ತಿರುತ್ತಾರೆ. ಈ ಜಗತ್ತಿಗೆ ದುಃಖಧಾಮ ಎಂದು ಕರೆಯಲಾಗುತ್ತದೆ. ಸತ್ಯುಗ ಸುಖಧಾಮ ಆಗಿದೆ. ದುಃಖಧಾಮ ಪುನಃ ಸುಖಧಾಮ ಹೇಗೆ ಆಗುತ್ತದೆ ಅನ್ನುವುದನ್ನು ನಾವು ನಿಮಗೆ ತಿಳಿಸುತ್ತೇವೆ ಎಂದು ನೀವು ಹೇಳಬೇಕು. ಲಕ್ಷ್ಮೀನಾರಾಯಣರು ಸುಖಧಾಮದಲ್ಲಿ ಇದ್ದರು. ನಂತರ ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಂಡು ಅವರೇ ದುಃಖಧಾಮಕ್ಕೆ ಬರುತ್ತಾರೆ. ಬ್ರಹ್ಮನಿಗೆ ಈ ರೀತಿ ಹೆಸರನ್ನು ಏಕೆ ಇಡಲಾಗಿದೆ? ಬ್ರಹ್ಮ ಅನ್ನುವ ಹೆಸರನ್ನು ಏಕೆ ಇಡಲಾಗಿದೆ? ಹೇಗೆ ಬ್ರಹ್ಮ ಅನ್ನುವ ಹೆಸರನ್ನು ಇಟ್ಟರು? ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಇವರ ತನುವಿನಲ್ಲಿ ಪ್ರವೇಶವನ್ನು ಮಾಡಿ ಇವರ ಮೂಲಕ ಬೇಹದ್ದಿನ ಸನ್ಯಾಸವನ್ನು ಮಾಡಿಸುತ್ತೇನೆ. ಬ್ರಹ್ಮ ತಂದೆ ತಕ್ಷಣ ಸಂಪೂರ್ಣ ಸನ್ಯಾಸವನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ.
ಏಕೆಂದರೆ ಶಿವತಂದೆ ಬ್ರಹ್ಮನ ಮೂಲಕ ಸೇವೆಯನ್ನು ಮಾಡಿಸಬೇಕು. ಶಿವತಂದೆ ಬ್ರಹ್ಮನ ಮೂಲಕ ಸೇವೆಯನ್ನು ಮಾಡಿಸುತ್ತಾರೆ. ಆದ್ದರಿಂದ ಬ್ರಹ್ಮ ತಂದೆ ತಕ್ಷಣ ಸಂಪೂರ್ಣ ಸನ್ಯಾಸವನ್ನು ಸ್ವೀಕಾರ ಮಾಡುತ್ತಾರೆ. ಬ್ರಹ್ಮ ತಂದೆಯ ಹಿಂದೆ ಅನೇಕರು ಜ್ಞಾನಿಗಳಾದರು. ಅಂದರೆ ಬ್ರಹ್ಮ ತಂದೆಯ ಜೊತೆಗೆ ಅನೇಕ ಮಕ್ಕಳು ಜ್ಞಾನಿಗಳಾದರು. ಆ ಎಲ್ಲಾ ಮಕ್ಕಳಿಗೂ ಶಿವತಂದೆ ಹೆಸರನ್ನು ಇಟ್ಟರು. ಜಗತ್ತಿನ ಜನ ಬೆಕ್ಕಿನ ಮರಿಗಳು ಬಟ್ಟಿಯಲ್ಲಿ ಸುರಕ್ಷಿತವಾಗಿ ಉಳಿದುಕೊಂಡಿತ್ತು ಎಂದು ತೋರಿಸುತ್ತಾರೆ. ಆದರೆ ಬೆಕ್ಕಿನ ಮರಿಗಳು ಬಟ್ಟಿಯಲ್ಲಿ ಹೇಗೆ ಇರಲು ಸಾಧ್ಯ? ಬೆಕ್ಕಿನ ಮರಿಗಳು ಕುಳಿತು ಜ್ಞಾನವನ್ನು ಕೇಳುತ್ತದೆಯೇನು? ಪರಮಾತ್ಮ ತಂದೆ ಜ್ಞಾನದ ಮಾತಿನ ಯುಕ್ತಿಯನ್ನು ಬಹಳಷ್ಟು ತಿಳಿಸುತ್ತಿರುತ್ತಾರೆ. ಯಾರಿಗಾದರೂ ಯಾವುದಾದರೂ ಜ್ಞಾನದ ಮಾತು ಅರ್ಥ ಆಗದೇ ಇದ್ದರೆ ನೀವು ಅವರಿಗೆ ಹೇಳಬೇಕು. ಎಲ್ಲಿಯವರೆಗೂ ಪರಮಾತ್ಮ ತಂದೆಯ ಬಗ್ಗೆ ನೀವು ಅರ್ಥ ಮಾಡಿಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೂ ನೀವು ಬೇರೆ ಯಾವ ಜ್ಞಾನದ ಮಾತನ್ನೂ ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಒಂದು ಮಾತಿನ ಬಗ್ಗೆ ಅವರಿಗೆ ನಿಶ್ಚಯವನ್ನು ಧಾರಣೆ ಮಾಡಿಸಿ ನಂತರ ಬರೆಸಿಕೊಳ್ಳಿ. ಇಲ್ಲದಿದ್ದರೆ ಅವರು ಕೇಳಿದ ಜ್ಞಾನವನ್ನು ಮರೆತು ಬಿಡುತ್ತಾರೆ. ಮಾಯೆ ಜ್ಞಾನವನ್ನು ಮರೆಸಿ ಬಿಡುತ್ತದೆ. ಮುಖ್ಯ ಮಾತು ಅಂದರೆ ಪರಮಾತ್ಮ ತಂದೆಯ ಪರಿಚಯವನ್ನು ನೀಡುವುದೇ ಆಗಿದೆ. ನಮ್ಮ ತಂದೆ ಸರ್ವಶ್ರೇಷ್ಠ ತಂದೆಯಾಗಿದ್ದಾರೆ, ಸರ್ವಶ್ರೇಷ್ಠ ಟೀಚರ್ ಆಗಿದ್ದಾರೆ. ಪರಮಾತ್ಮ ತಂದೆ ಇಡೀ ವಿಶ್ವದ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸುತ್ತಾರೆ. ಆ ಪರಮಾತ್ಮ ತಂದೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಅಂದ ಮೇಲೆ ಈ ಜ್ಞಾನವನ್ನು ತಿಳಿಸಲು ಸಮಯ ಅಂತೂ ಬೇಕು ತಾನೆ. ಎಲ್ಲಿಯವರೆಗೂ ತಂದೆಯ ಬಗ್ಗೆ ಅವರಿಗೆ ಅರ್ಥ ಆಗುವುದಿಲ್ಲವೋ ಅಲ್ಲಿಯವರೆಗೂ ಅವರು ಪ್ರಶ್ನೆಗಳನ್ನು ಕೇಳುತ್ತಾ ಇರುತ್ತಾರೆ. ತಂದೆಯ ಬಗ್ಗೆ ಅರ್ಥ ಆಗಿಲ್ಲ ಅಂದ ಮೇಲೆ ಅವರು ಆಸ್ತಿಯ ಬಗ್ಗೆ ಕೂಡ ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ವ್ಯರ್ಥವಾಗಿ ಅವರು ಜ್ಞಾನದ ಬಗ್ಗೆ ಸಂಶಯವನ್ನು ಪಡುತ್ತಾರೆ. ಈ ರೀತಿ ಏಕೆ ಶಾಸ್ತ್ರದಲ್ಲಿ ಈ ರೀತಿ ಹೇಳುತ್ತಾರೆ ಎಂದು ಅನೇಕ ಪ್ರಶ್ನೆಯನ್ನು ಕೇಳುತ್ತಾರೆ. ಆದ್ದರಿಂದ ಎಲ್ಲರಿಗೂ ಮೊದಲು ತಂದೆಯ ಪರಿಚಯವನ್ನು ನೀಡಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಕರ್ಮ, ಅಕರ್ಮ ಮತ್ತು ವಿಕರ್ಮದ ಆಳವಾದ ರಹಸ್ಯವನ್ನು ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಂಡು ಯಾವುದೇ ವಿಕರ್ಮವನ್ನು ಮಾಡಬಾರದು. ಜ್ಞಾನ ಮತ್ತು ಯೋಗವನ್ನು ಧಾರಣೆ ಮಾಡಿಕೊಂಡು ಅನ್ಯರಿಗೆ ಜ್ಞಾನ ಮತ್ತು ಯೋಗದ ಬಗ್ಗೆ ತಿಳಿಸಬೇಕು. ಸೆಕೆಂಡ್ ಪಾಯಿಂಟ್, ಸತ್ಯ ತಂದೆಯ ಸತ್ಯ ಜ್ಞಾನವನ್ನು ಎಲ್ಲರಿಗೂ ನೀಡಿ ಮನುಷ್ಯರನ್ನು ದೇವತೆಯನ್ನಾಗಿ ಮಾಡುವ ಸೇವೆಯನ್ನು ಮಾಡಬೇಕು. ವಿಕಾರದ ಕೆಸರಿನಿಂದ ಎಲ್ಲರನ್ನೂ ಮುಕ್ತ ಮಾಡಬೇಕು. ಇಂದಿನ ವರದಾನ ಆಗಿದೆ. ಅಲೌಕಿಕ ನಶೆಯ ಅನುಭವದ ಮೂಲಕ ನಿಶ್ಚಯದ ಸಾಕ್ಷಿಯನ್ನು ನೀಡುವಂತಹ ಸದಾ ವಿಜಯಿಗಳಾಗಿ ಅಲೌಕಿಕ ಆತ್ಮಿಕ ನಶೆ ನಿಶ್ಚಯದ ದರ್ಪಣ ಆಗಿದೆ. ನಿಶ್ಚಯಕ್ಕೆ ಸಾಕ್ಷಿ ಅಂದರೆ ನಶೆಯಾಗಿದೆ ಮತ್ತು ನಶೆಗೆ ಸಾಕ್ಷಿ ಖುಷಿಯಾಗಿದೆ. ಆದ್ದರಿಂದ ಯಾರು ಸದಾ ನಶೆ ಮತ್ತು ಖುಷಿಯಲ್ಲಿ ಇರುತ್ತಾರೋ ಅವರ ಸಮ್ಮುಖದಲ್ಲಿ ಮಾಯೆಯ ಯಾವ ಆಟವೂ ನಡೆಯಲು ಸಾಧ್ಯ ಇಲ್ಲ.
ನಿಶ್ಚಿಂತ ಚಕ್ರವರ್ತಿಗಳ ರಾಜ್ಯದ ಒಳಗಡೆ ಮಾಯೆ ಬರಲು ಸಾಧ್ಯ ಇಲ್ಲ. ಅಲೌಕಿಕ ನಶೆ ಸಹಜವಾಗಿ ಹಳೆಯ ಸಂಸಾರ ಮತ್ತು ಹಳೆಯ ಸಂಸ್ಕಾರವನ್ನು ಮರೆಸುತ್ತದೆ. ಆದ್ದರಿಂದ ಸದಾ ಆತ್ಮಿಕ ಸ್ವರೂಪದ ನಶೆಯಲ್ಲಿ ಇರಿ, ಅಲೌಕಿಕ ಜೀವನದ ನಶೆಯಲ್ಲಿ ಇರಿ, ಸೂಕ್ಷ್ಮ ದೇವತಾ ಸ್ವರೂಪದ ನಶೆಯಲ್ಲಿ ಇರಿ ಅಥವಾ ಭವಿಷ್ಯದ ನಶೆಯಲ್ಲಿ ಇರಿ. ಆಗ ವಿಜಯಿಗಳಾಗುತ್ತೀರಾ. ಇಂದಿನ ಶ್ಲೋಗನ್ ಆಗಿದೆ, ಮಧುರತೆಯ ಗುಣವೇ ಬ್ರಾಹ್ಮಣ ಜೀವನದ ಮಹಾನತೆಯಾಗಿದೆ. ಆದ್ದರಿಂದ ಮಧುರರಾಗಿ ಮತ್ತು ಅನ್ಯರನ್ನು ಮಧುರರನ್ನಾಗಿ ಮಾಡಿ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಅಶರೀರಿ ಸ್ಥಿತಿ ಅಥವಾ ವಿದೇಹಿ ಸ್ಥಿತಿಯ ಅಭ್ಯಾಸವನ್ನು ವೃದ್ಧಿ ಮಾಡಿಕೊಳ್ಳಿ. ಹೇಗೆ ವಿದೇಹಿಯಾದಂತಹ ಬಾಪ್ತಾದ ಮಕ್ಕಳನ್ನು ವಿದೇಹಿಯನ್ನಾಗಿ ಮಾಡುವುದಕ್ಕೋಸ್ಕರ ದೇಹವನ್ನು ಆಧಾರವಾಗಿ ತೆಗೆದುಕೊಳ್ಳಬೇಕಾಗುತ್ತದೆ, ಅದೇ ರೀತಿ ನೀವೆಲ್ಲರೂ ಜೀವನವನ್ನು ನಡೆಸುತ್ತಿದ್ದರೂ ದೇಹದಲ್ಲಿ ಇದ್ದರೂ ಕೂಡ ವಿದೇಹಿ ಆತ್ಮಿಕ ಸ್ಥಿತಿಯಲ್ಲಿ ಸ್ಥಿತಾಗಿ ಈ ದೇಹದ ಮೂಲಕ ಮಾಡಿಸುವಂತಹ ಆತ್ಮ ಆಗಿ ಕರ್ಮವನ್ನು ಮಾಡಿಸಿ ಈ ದೇಹ ಮಾಡುವಂತದ್ದಾಗಿದೆ. ಆತ್ಮನಾದ ನಾನು ಮಾಡಿಸುವಂತಹ ಆತ್ಮನಾಗಿದ್ದೇನೆ ಅನ್ನುವ ಸ್ಥಿತಿಗೆ ವಿದೇಹಿ ಸ್ಥಿತಿ ಎಂದು ಕರೆಯಲಾಗುತ್ತದೆ. ಇದೇ ಸ್ಥಿತಿಗೆ ಫಾಲೋ ಫಾದರ್ ಸ್ಥಿತಿ ಎಂದು ಕರೆಯಲಾಗುತ್ತದೆ. ತಂದೆಯನ್ನು ಅನುಕರಣೆ ಮಾಡುವಂತಹ ಸ್ಥಿತಿ ಇದೇ ಆಗಿದೆ. ತಂದೆಯನ್ನು ಅನುಕರಣೆ ಮಾಡುವಂತಹ ಸ್ಥಿತಿ ಅಂದರೆ ಸದಾ ಅಶರೀರಿ ಭವ, ವಿದೇಹಿ ಭವ, ನಿರಾಕಾರಿ ಭವ ಅನ್ನುವ ಸ್ಥಿತಿಯಲ್ಲಿ ಸ್ಥಿತ ಆಗುವುದಾಗಿದೆ. ಒಳ್ಳೆಯದು. Omshanti.